ಸಾಮಾನ್ಯ ಬಡವ್ ಮಗ ದೇಶದ ಪ್ರಧಾನ ಮಂತ್ರಿ ಆದ್ರು ಒಬ್ಬ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆದ್ರು ಒಬ್ಬ ಚಾ ಮಾರುವಂತ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಇನ್ ಮ್ಯಾಗ ಈ ರಾಜ್ಯದ ರೊಕ್ಕದ ಮ್ಯಾಗ ನಡೀತಿರುತ್ತಿಲ್ಲ ಎಲ್ಲಾರ ಕಡೆ ರೊಕ್ಕ ತಗೋತಾರ ಇದ್ದು ಅಣ್ಣ ಸೌದ್ಯ ನಮ್ ತಗೋಲಿಕ್ಕೆ ನಮ್ಮದೇ ಹೊಸ ಬಡವಜ ಪಾರ್ಟಿ ಆಗ್ತದ ನನ್ನ ನೇತೃತ್ವದ ಹೊಸ ಸರ್ಕಾರ ರಚನೆ ಆಗ್ತದ ಅವಾಗ ಒಳಗೆ ಕೂತು ನಮ್ಮ ಪ್ರಮಾಣ ನಮ್ ನೋಡ್ತಾರೆ ಪ್ರಮಾಣ ಪ್ರಮಾಣವಚನ ದಿವಸ ಹನ್ನೊಂದು ಜೆ ಸಿ ಬಿ ಪೂಜೆ ಆಗ್ತದೆ ಜೆ ಸಿ ಬಿ ವಿರುದ್ಧ ಮಾತಾಡಿದ್ರೆ ಯೋಗಿ ಅಂಗಡ ಅಭಿವೃದ್ಧಿಗೂ ಜೆ ಸಿ ಬಿಕೆ ಇಲ್ಲ ಕೆನಾಲ್ ಹಾಕ್ಲಾಕ್ ಬೇಕಿಲ್ಲ ಜೆ ಸಿ ಬಿ ಅಲ್ಲಿ ನೀರೇನು ದರೋಡಿಕೋರೂ ಪಾಪ ಇವತ್ತು ಪೊಲೀಸ್ ನೇಮಕಾತಿ ಎಷ್ಟು ಮಂದಿ ನಮ್ಗೆ ಮೆಚ್ಚಿದ್ ಮಾಡ್ತಾರ ಏಜ್ ರಿಲ್ಯಾಕ್ಸೇಷನ್ ಮಾಡಿದ್ರು ಎರಡು ಲಕ್ಷ ಹದಿಮೂರು ಸಾವಿರ ಪೋಸ್ಟ್ ಒಳಗಿ ರಾಜ್ಯದಲ್ಲಿ ಖಾಲಿ ಅದಾವ ಎಷ್ಟೇ ಅಧ್ಯಾಯ ಮಾಡ್ತಾರ ಎಂಟು ಮುಂಜಾನೆ ಹಾಕಕ್ ನಾ ಓಟ್ನ ಕರ್ಕೊಂಡು ನಾ ಗೋಶಾಲೆ ಹೋದಾಗ ಹುಡುಗರು